ಸೊ ಮೂಳೆ ಫ್ರ್ಯಾಕ್ಚರ್ ಆಗೋದು ಅಂತ ಹೇಳಿದ್ರೆ ಏನು?
ಮೂಳೆ ಮುರಿದಿದ ಮೇಲೆ there is a break. ಈಗ ನಮ್ಮ ಕಾಲಿಗೆ ಒಂದು ನೋಡಿದ್ರೆ ಒಂದು ಶೇಪ್ ಅಂತ ಇರುತ್ತೆ, ಅದು ಸೊಟ್ಟಾಗಿ ಕಾಲ ಮೇಲೆ ಭಾರ ಬಿಡೋಕ್ಕಾಗಲ್ಲ, ಕೈ ಮೇಲೆ ಎತ್ತಕ್ಕಾಗಲ್ಲ ಅಂದರೆ ಮುರಿದಿದೆ ಅಂತ ಅರ್ಥ. ಕೆಲವು ಫ್ರ್ಯಾಕ್ಚರ್ಸ್ಗೆ ನಾವು ಸುಮ್ಮನೆ ಪ್ಲಾಸ್ಟರ್ ಮಾತ್ರ ಹಾಕ್ಬೋದು, ಇಲ್ಲ ರೆಸ್ಟ್ ಕೊಟ್ರು ಕೂಡ್ಕೊಳ್ಳುತ್ತೆ. ಯಾವಾಗ ಕಂಪ್ಲೀಟಾಗಿ ಬಿಟ್ಟು ಎಲ್ಲ ಜಸ್ಟ್ ಅದು ಪಕ್ಕ ಪಕ್ಕದಲ್ಲೇ ಇರುತ್ತಲ್ಲ, ಆಗ ಅದಕ್ಕೆ ಪ್ಲಾಸ್ಟರ್ ಹಾಕಿನೂ ಸರಿ ಮಾಡ್ಬೋದು. ರಿಸ್ಟ್ ಜಾಯಿಂಟ್ ಇದೆಯಲ್ಲ, ಅಲ್ಲಿ ಫ್ರ್ಯಾಕ್ಚರ್ಸು ಕೆಲವೆಲ್ಲ ಬರೀ ಪ್ಲಾಸ್ಟ್ರಲ್ಲೇ ಟ್ರೀಟ್ಮೆಂಟ್ ಮಾಡ್ಬೋದು. Between the age of 15 to 45 generally accidents. ಮೂಳೆ ಮುರಿದ್ಕೊಳ್ಳೋ ನೋವು ಮತ್ತು ಊತ ಬರೋದು ಸಹಜ. ಪೆಟ್ಟು ಬಿದ್ಕೊಳ್ಳೋ ಒಬ್ರೊಬ್ಬಿಟ್ಟು ನೀರು ಕುಡಿಸ್ತಾರೆ, ದಯವಿಟ್ಟು ನೀರು ಕುಡಿಸ್ಕೊಡು. ಮೂಳೆ ಚರ್ಮದಿಂದ ಆಚೆ ಬಂದಿದ್ದು ಮಾತ್ರ emergency. Most of the simple ಫ್ರ್ಯಾಕ್ಚರ್ಸ್ಗೆ there is no golden hour. 60 ವಯಸ್ಸು ಆದಮೇಲೆ ಫ್ರ್ಯಾಕ್ಚರ್ ಆಗುತ್ತಲ್ಲ, ಅದಕ್ಕೆ ನಾವು ಆಸ್ಟಿಯೋಪೊರೋಟಿಕ್ ಫ್ರ್ಯಾಕ್ಚರ್ಸ್ ಅಂತ ಹೇಳಿ. ಎಣ್ಣೆ ಮಸಾಜು ಇಲ್ಲ ಬೇರೆ ಥರ ಏನಾದರೂ ಮಸಾಜ್ ಮಾಡಿಸೋದು ನಾರ್ಮಲಿ 6 ವಾರ ಆದಮೇಲೆ, ಇಂಜುರಿ ಆದಮೇಲೆ. ಈಗ ನಾನು ಬಿದ್ದು ಕಾಲಿಗೆ ಫ್ರ್ಯಾಕ್ಚರ್ ಆಯಿತು ಇಲ್ಲ ಕೈಗೆ ಫ್ರ್ಯಾಕ್ಚರ್ ಆಯಿತು, ನಾನು ಅದಕ್ಕೆ ತಿಕ್ಕಿದ್ರೆ ಏನಾಗುತ್ತೆ, ಆ ರಕ್ತ ಏನು ಆಚೆ ಬರ್ತದೆ, ಇನ್ನೂ ಜಾಸ್ತಿ ಆಚೆ ಬರುತ್ತೆ. ಬೋನಿಗೆ ಡೈರೆಕ್ಟ್ ಬ್ಲಡ್ ಸಪ್ಲೈ ಇಲ್ಲ. ಎಲ್ಲ ಫ್ರ್ಯಾಕ್ಚರ್ಗೂ ಪುತ್ತೂರು ಕಟ್ಟಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ವಯಸ್ಸಾಗ್ತಾ ಹೋದಂತೆ ಮೂಳೆಗಳ ಸಾಂದ್ರತೆ ಅಥವಾ ಮೂಳೆಗಳ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಅಪ್ಪಿತಪ್ಪಿ ಏನೋ ಆಗಿ ಮೂಳೆ ಫ್ರ್ಯಾಕ್ಚರ್ ಆಯಿತು ಅಂತ ಹೇಳಿದ್ರೆ ಯಾವಾಗಪ್ಪ ನಾವು ರಿಕವರಿ ಆಗ್ತೀವಿ, ಎದ್ದು ಓಡಾಡ್ತೀವಿ ಅನ್ನುವಂಥದ್ದೇ ಜನರ ತಲೆಯಲ್ಲಿರುತ್ತೆ. ಹಾಗಿದ್ರೆ ಈ bone fracture ಅಂತ ಹೇಳಿದ್ರೆ ಏನು? bone fracture ಆಗ್ತಾ ಇದೆ ಅಂದಾಗ ಅಲ್ಲಿ ಯಾವ ಮಿಸ್ಟೇಕ್ಸ್ನ ಮಾಡ್ತಾ ಇದೀವಿ, ಇದರಿಂದ ರಿಕವರಿ ಯಾವ ರೀತಿಯಾಗಿ ಆಗಬೇಕಾಗತ್ತೆ, ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ ರೀತಿಯಾಗಿರುತ್ತೆ, ಹಾಗೇನೆ bone health ಅನ್ನ ಕಾಪಾಡಿಕೊಳ್ಳುವಂಥದ್ದು ಎಷ್ಟು ಮುಖ್ಯ ಆಗುತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Vasudev Prabhu, senior consultant, trauma and joint replacement, Apollo Hospitals, Seshadripuram, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಮೂಳೆ ಫ್ರ್ಯಾಕ್ಚರ್ ಆಗುವಂಥದ್ದು, ಸೊ ಮೂಳೆ ಫ್ರ್ಯಾಕ್ಚರ್ ಆಗೋದು ಅಂತ ಹೇಳಿದ್ರೆ ಏನು, ಎಕ್ಸಾಕ್ಟ್ಲಿ ಒಳಗಡೆ ಏನಾಗಿರುತ್ತೆ? ಯಾಕಂದ್ರೆ ಕಾಮನ್ ಆಗಿ ನಾವು ಮೂಳೆ ಫ್ರ್ಯಾಕ್ಚರ್ ಆದಾಗ ಜನರಲ್ ಆಗಿ ಅನ್ಕೋತೀವಿ ಮೂಳೆ ಮುರಿದಿದೆ ಅಂತ, ಅದರಲ್ಲಿ ಎಕ್ಸಾಕ್ಟ್ಲಿ ಏನು ಚೇಂಜಸ್ ಆಗಿದೆ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಸೊ ಯಾವ ಚೇಂಜಸ್ ಆಗಿರುತ್ತೆ ಏನು ಅಂತ?
ಅಂದರೆ ಮೂಳೆ ಮುರಿದಿದ ಮೇಲೆ there is a break, whether it is displaced or undisplaced.
ಹ್ಮ್ hmm hmm
ಅಂದರೆ ಮುರಿದು ಬೇರೆ ಬೇರೆ ಹೋಗಿದೆಯಾ ಇಲ್ಲ ಒಟ್ಟಿಗೆ ಅಲ್ಲೇ ಪಕ್ಕದಲ್ಲಿ ಇದೆಯಾ ಅಂತ ಆಗುತ್ತೆ, ಎರಡು ವಿಷಯ.
ಹ್ಮ್ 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 ಹ್ಮ್
ಆಮೇಲೆ ಮೂಳೆ ಬೋನ್ ಇದು ಸ್ಕಿನ್ನಿಂದ ಆಚೆ ಬಂದಿದೆಯಾ ಇಲ್ವೋ.
ಓಕೆ.
ಸೊ ಸ್ಕಿನ್ನಿಂದ ಆಚೆ ಬಂದಿಲ್ಲ ಅಂದರೆ ಸಿಂಪಲ್ ಫ್ರ್ಯಾಕ್ಚರ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸ್ಕಿನ್ನಿಂದ ಆಚೆ ಬಂದರೆ ಕಾಂಪೌಂಡ್ ಫ್ರ್ಯಾಕ್ಚರ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮೂಳೆ ಮುರಿದಾಗ ಡಿಸ್ಪ್ಲೇಸ್ಡ್, ಅನ್ಡಿಸ್ಪ್ಲೇಸ್ಡ್ ಅಂದರೆ ಒಂದೇ ಒಂದೇ ಸಮಾನತೆ ಇದೆ, ಬಿಟ್ಟೋಗಿದೆ.
ಹ್ಮ್ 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 ಹ್ಮ್
ಬಿಟ್ಟೋದ್ರಲ್ಲೂ ಬೇರೆ ಬೇರೆ ಥರ ಇದ್ದಾವೆ. ಸಿಂಪಲ್, ಕಮ್ಯುನಿಟೆಡ್, ಕಮ್ಯುನಿಟಿ ಪುಡಿ ಪುಡಿಯಾಗಿದ್ದು.
ಓಕೆ ಓಕೆ
ಸೊ ಈ ಥರ ಬೇರೆ ಬೇರೆ ಕ್ಲಾಸಿಫಿಕೇಷನ್ ಬರುತ್ತೆ.
ಕ್ಲಾಸಿಫಿಕೇಶನ್ಸ್ ಇರುತ್ತೆ.
ಹೀಗೆ ಅಂದರೆ ಬೋನ್ ಮುರಿದಾಗ ನೀವೇನು ಹೇಳಿದ್ರಿ, ಹೇಗೆ ಗೊತ್ತಾಗತ್ತೆ?
ಹ್ಮ್ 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 ಹ್ಮ್
ಮುರಿದ ಮೇಲೆ ಪೇನ್ ಒಂದು ಕಾಲು ಇಲ್ಲ ಕೈ ಸೊಟ್ಟಾಗೋದು.
ಪೇನ್ ಇದ್ದೇ ಇರುತ್ತೆ, ಅದು ಕಾಮನ್. ಹಾ ಹಾ ಹಾ
ಈಗ ನಮ್ಮ ಕಾಲು ನೀವು ನೋಡಿದ್ರೆ ಒಂದು ಶೇಪ್ ಅಂತ ಇರುತ್ತೆ, ಅದು ಸೊಟ್ಟಾಗಿ ಕಾಲ ಮೇಲೆ ಭಾರ ಬಿಡೋಕ್ಕಾಗಲ್ಲ, ಕೈ ಮೇಲೆ ಎತ್ತಕ್ಕಾಗಲ್ಲ ಅಂದರೆ ಮುರಿದಿದೆ ಅಂತ ಅರ್ಥ.
ಹ್ಮ್ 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 ಓಕೆ ಡಾಕ್ಟರ್, ಈಗ ನೀವೀಗ ಕ್ಲಾಸಿಫಿಕೇಶನ್ ಬಗ್ಗೆ ಹೇಳಿದ್ರಿ, ಇಷ್ಟೆಲ್ಲ ಕ್ಲಾಸಿಫಿಕೇಶನ್ ಇದೆ ಅಂತ. ಅದರಲ್ಲಿ ಮೋರ್ ಡೇಂಜರಸ್ ಅಥವಾ ಇದು ರಿಕವರಿ ಆಗೋದಕ್ಕೆ ಸ್ವಲ್ಪ ಕಷ್ಟ ಅನ್ನೋ ಥರದ್ದು ಯಾವ್ದಿರುತ್ತೆ ಅಂತ?
ಅಂದರೆ simple fractures are generally better. ಅಂದರೆ it is only two part or ಇದು ಅನ್ಡಿಸ್ಪ್ಲೇಸ್ಡ್ ಆದರೆ ಕೆಲವು ಫ್ರ್ಯಾಕ್ಚರ್ಸ್ಗೆ ನಾವು ಸುಮ್ಮನೆ ಪ್ಲಾಸ್ಟರ್ ಮಾತ್ರ ಹಾಕ್ಬೋದು, ಇಲ್ಲ ರೆಸ್ಟ್ ಕೊಟ್ರು ಕೂಡ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಯಾವಾಗ ಡಿಸ್ಪ್ಲೇಸ್ ಆಗಿದೆಯೋ ಸರ್ಜರಿ ಬೇಕಾಗತ್ತೆ. So this is how we ಅದಕ್ಕೆ simple displaced, simple undisplaced.
hmm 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 hmm
Simple undisplaced ಎಷ್ಟೋ ಸಲ ನಾವು ಬರೀ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್, ಕನ್ಸರ್ವೇಟಿವ್ ಅಂದರೆ ವಿದೌಟ್ ಆಪ್ರೇಷನ್ ಮಾಡಬಹುದು.
ಹ್ಮ್. ಓಕೆ, ಆಪರೇಷನ್ ಮಾಡ್ದೇನೆ ಟ್ರೀಟ್ಮೆಂಟ್ ಕೊಡುವಂಥದ್ದು.
ಮಾಡಬಹುದು.
ಯಾಕಂದ್ರೆ ಈಗ ಒಂದು ಕಡ್ಡಿ ಮುರಿತು ಅಂದಾಗ ಅದು ಫುಲ್ ಸಪ್ರೇಟ್ ಆಗುತ್ತೆ.
ಹೌದು
ಈಗ ನಾವು ಔಟ್ಸೈಡ್ ಅಂದ್ರೆ ಮೂಳೆಯನ್ನ ಬಿಟ್ಟು ನಾವು ನೋಡೋದಾದ್ರೆ ಎಕ್ಸಾಂಪಲ್ಗೆ, ಆದ್ರೆ ಬಾಡಿ ಒಳಗಡೆ ಮೂಳೆ ಈಗ ಮುರಿದಿದೆ ಅಂದಾಗ ಒಂದ್ ಸ್ವಲ್ಪ ಫ್ರಾಕ್ಚರ್ ಆಗಿದೆ ಅಥವಾ ಕಂಪ್ಲೀಟ್ ಆಗಿ ಅದು ಎರಡೂ ಕೂಡ ಆ ಜಾಯಿಂಟ್ ಬಿಟ್ಟು ಹೋಗಿರುತ್ತಾ ಆ ತರ ಅಂತ.
ಹೌದು ಹೌದು
ಸೊ ಅದು ಆಗುವಂತ ಚಾನ್ಸಸ್ ಇರುತ್ತೆ ಕಂಪ್ಲೀಟ್ ಆಗಿ ಬಿಟ್ಟು ಹೋಗುವಂಥದ್ದು.
ಹೌದು ಹೌದು. ಕಂಪ್ಲೀಟಾಗಿ ಬಿಟ್ಟೋಗೋದ್ರ ಮೇಲೆ ಆಪ್ರೇಷನ್ ಬೇಕೇ ಬೇಕಾಗತ್ತೆ.
ಹೌದು ಹೌದು.
ಯಾವಾಗ ಕಂಪ್ಲೀಟಾಗಿ ಬಿಟ್ಟೋಗಿಲ್ಲ, ಜಸ್ಟ್ ಪಕ್ಕ ಪಕ್ಕದಲ್ಲೇ ಇರುತ್ತಲ್ಲ, ಆಗ ಅದಕ್ಕೆ ಪ್ಲಾಸ್ಟರ್ ಹಾಕಿನೂ ಸರಿ ಮಾಡಬಹುದು.
ಹ್ಮ್ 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 ಓಕೆ ಓಕೆ ಹಾಂ
ಎಕ್ಸಾಂಪಲ್, ನಮ್ಮ ಕೈ ಈ ಲೋವರ್ ಎಂಡ್ ಆಫ್ ರೇಡಿಯಸ್ ಅಂತ ಹೇಳ್ತೀವಿ, ಅಂದರೆ ಈ ರಿಸ್ಟ್ ಜಾಯಿಂಟ್ ಇದೆಯಲ್ಲ, ಅಲ್ಲಿ ಫ್ರ್ಯಾಕ್ಚರ್ಸು ಕೆಲವೆಲ್ಲ ಬರೀ ಪ್ಲಾಸ್ಟ್ರಲ್ಲೇ ಟ್ರೀಟ್ಮೆಂಟ್ ಮಾಡ್ಬೋದು, ಎಲ್ಲನೂ ಸರ್ಜರಿ ಬೇಕಾಗಲ್ಲ.
ಹ್ಮ್ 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 ಓಕೆ. ಹಾ ಹಾ ಹಾ
ನಾವು ಊರಲ್ಲಿ ಎಲ್ಲ ಕಡೆ ನೋಡಿರ್ತೀವಿ, ಎಷ್ಟೋ ಜನ ಪ್ಲಾಸ್ಟರ್ ಹಾಕೊಂಡು ಸುತ್ತಾಡ್ತಿರ್ತಾರೆ.
ಹೌದು ಹೌದು.
ಹೌದಾ?
ಹ್ಮ್
ಆದರೆ ಅರ್ಥ ಏನು, ಮುರಿದಿದೆ ಬಟ್ ಅದಕ್ಕೆ ಆಪ್ರೇಷನ್ ಬೇಕಾಗಿಲ್ಲ ಅಂತ.
ಹ್ಮ್ ಓಕೆ, ಅಂದ್ರೆ ನಮ್ಮ ಬಾಡಿನೇ ಆಟೋಮೆಟಿಕ್ ಆಗಿ ಅದನ್ನ ಹೀಲ್ ಮಾಡುವಂತ ಕೆಪಾಸಿಟಿ ಇರುತ್ತೆ ಅಂತ.
How even if you are operating, healing capacity from the body only.
ಹಾ ಹೌದು ಹೌದು.
Healing capacity does not come from the metal implant.
Hmm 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 hmm
Implant ಹಾಕೋದು ಅಲೈನ್ ಮಾಡಲಿಕ್ಕೆ, ಅಂದರೆ ಎಷ್ಟಾಗುತ್ತೋ ಅಷ್ಟು ನ್ಯಾಚುರಲ್, ಹಳೇದು ಹೆಂಗಿತ್ತೋ ಹಾಗೆ ಸೀದಾ ತಂದು ನಿಲ್ಲಿಸ್ಲಿಕ್ಕೆ.
ಓಕೆ ಓಕೆ. ಹ್ಮ್ ಹ್ಮ್ ಓಕೆ ಓಕೆ. ಸೊ ಯೂಶಲಿ ಈಗ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ನೋಡೋದಾದ್ರೆ ಹಾಸ್ಪಿಟಲ್ಗೆ ಯಾವ ತರದ ಫ್ರಾಕ್ಚರ್ ಆಗಿರೋರು ಜಾಸ್ತಿ ಬರ್ತಾರೆ ಅಂತ ಇತ್ತೀಚಿನ?
ಈಗ depends on the age group.
ಹ್ಮ್ ಹ್ಮ್ ಹ್ಮ್
ಈಗ ಚಿಕ್ಕ ಮಕ್ಕಳು ಅಂದರೆ ಆಟ ಆಡ್ತಾ ಬಿದ್ದಿರೋರು, ಹೌದು, between the age of 15 to 45 generally accidents.
ಹ್ಮ್ ಆಟ ಆಡ್ತಾ ಬಿದ್ದಿರೋದು ಸ್ಟೆಪ್ಪಿಂದ ಅಥವಾ? Okay. ಹ್ಮ್ ಹ್ಮ್
ಯಾಕಂದರೆ ಟೂ ವೀಲರ್ ಇರ್ತಾರೆ, ಇಲ್ಲ ರೋಡ್ ಕ್ರಾಸ್ ಮಾಡ್ತಿರ್ತಾರೆ, ಯಾರೋ ಬಂದು ಹೊಡೆದ್ರು, ಇಲ್ಲ ಕಾರ್ ಆಕ್ಸಿಡೆಂಟ್ ಆಯಿತು, ಇಂಥವ್ರು ಜನರಲಿ 15 to 45 age ಗ್ರೂಪಲ್ಲಿ ಬರ್ತಾರೆ.
ಹ್ಮ್ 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 ಹ್ಮ್
60 and above household, ಅಂದರೆ ಮನೆಯಲ್ಲೇ ಕಾಲು ಜಾರಿ ಬಿದ್ದು ಮುರ್ಕೊಳ್ಳೋರು, ಆಸ್ಟಿಯೋಪೊರೋಟಿಕ್ ಫ್ರ್ಯಾಕ್ಚರ್ಸ್.
hmm ಹ್ಮ್ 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 ಓಕೆ.
ಸೊ ಒಂದೊಂದಕ್ಕೆ ಒಂದೊಂದು ಥರ ಮೆಕ್ಯಾನಿಸಮ್ ಇರುತ್ತೆ.
ಹಾಂ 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 ಓಕೆ. ಡಾಕ್ಟರ್, ಈಗ ಮೂಳೆ ಮುರಿದ ತಕ್ಷಣನೇ ಊತ ಬಂದ್ಬಿಡುತ್ತಾ? ಎಲ್ರಿಗೂ ಕಂಪಲ್ಸರಿಲೇ ಬಂದ್ಬಿಡುತ್ತಾ ಅಂತ?
ಹೌದು ಹೌದು, ಸ್ವಲ್ಪ ಆದರೂ ಬಂದೇ ಬರುತ್ತೆ.
ಹಾಂ ಹಾಂ ಹಾಂ
ಮೂಳೆ ಮುರಿದ ಮೇಲೆ ಆ ಮೂಳೆಯಲ್ಲಿರೋ ರಕ್ತ ಯಾವಾಗ ಆಚೆ ಬರುತ್ತಾ ಆವಾಗ ಬೋನ್ ಅಲ್ಲಿ ಸ್ವೆಲ್ಲಿಂಗ್ ಬಂದೇ ಬರೋದು, ಅದು ಸಹಜ.
ಹಾಂ ಹಾಂ ಹ್ಮ್ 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 ಓಕೆ.
ಸೊ ಅದು ಮೊಮೆಂಟ್ ಮೂಳೆ ಮುರಿದ ಕೂಡಲೇ ನೋವು ಮತ್ತು ಊತ ಬರೋದು ಸಹಜ.
ಓಕೆ, ಅದೆರಡು ಇತ್ತು ಅಂತ ಹೇಳಿದ್ರೆ ಸಿವಿಯರ್ bone fracture ಆಗಿದೆ ಅಂತ ಅನ್ಕೋಬಹುದು ಅಂತ.
ಅನ್ಕೋಬಹುದು.
ಯಾಕಂದ್ರೆ ಬಿದ್ದ ತಕ್ಷಣ, ಈಗ ಫಾರ್ ಎಕ್ಸಾಂಪಲ್ ಆಕ್ಸಿಡೆಂಟ್ ಆಯಿತು, ಏನಾದ್ರು ಬಿತ್ತರು ಅಂದಾಗ ನಮಗೆ ಸಡನ್ ಆಗಿ ಎಷ್ಟರ ಮಟ್ಟಿಗೆ ಫ್ರ್ಯಾಕ್ಚರ್ ಆಗಿದೆ ಅಥವಾ ಮೂಳೆನೇ ಮುರಿದಿದ್ಯಾ ಅಂತ ಅನ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಯಾವ ತರ ಸಿಂಪ್ಟಮ್ಸ್ ಇರುತ್ತೆ ಅಂತ?
ಸೊ ಅದು ಆಕ್ಸಿಡೆಂಟ್ ಆಯಿತು, ನೋವಿದೆ, generally better to accept that we have got fracture and treat carefully than ಏನೂ ಆಗಿಲ್ಲ ಅಂತ ಹೋಗ್ಬಿಟ್ಟು ಏನೋ ಮಾಡೋಕ್ಕೆ ಹೋಗಿ ಇನ್ನೊಂದೇನೋ ಹಾಕ್ಕೊಡ್ದು.
ಹ್ಮ್ hmm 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 ಹ್ಮ್ ಹ್ಮ್ ಹ್ಮ್
ಈಗ ನೀವು ಹೇಳ್ದಂಗೆ ಆಕ್ಸಿಡೆಂಟ್ ಆದಾಗ ನಾನು ಆವಾಗಲೇ ಹೇಳಿದೆ, ಚರ್ಮದಿಂದ ಆಚೆ ಬಂದಿರೋದು.
ಹ್ಮ್ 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 ಹ್ಮ್
ಜನರಲಿ ಜನಕ್ಕೆ ಅಭ್ಯಾಸ ಏನು, ಅಲ್ಲಿ ಹೋದ ಕೂಡಲೇ ಅದನ್ನು ಎಳೆದ್ಬಿಟ್ಟು ಚರ್ಮದ ಒಳಗೆ ಹಾಕ್ಬಿಟ್ಟು ಮಾಡ್ತಾರೆ, ಸರಿ ಮಾಡ್ತೀನಿ ಅಂತ ಹೋಗ್ತಾರೆ.
ಹ್ಮ್ ಹ್ಮ್ ಓಕೆ.
ಅದು ಯಾವತ್ತೂ ಮಾಡ್ಕೂಡ್ದು ಆ ಥರ.
ಹ್ಮ್
ಯಾಕೆಂದರೆ ರೋಡಲ್ಲಿರೋ ಮಣ್ಣು, ಆ ಕ್ರಿಮಿಗಳೆಲ್ಲ ನಾವಿನ್ನು ಬೇರೆ ಕಡೆ ಒಳಗೆ ಬಾಡಿ ಒಳಗೆ ಹೋಗಿ ಬಿಡ್ತಾ ಇದ್ದೇವೆ.
ಹ್ಮ್ ಬಾಡಿ ಒಳಗಡೆ.
ಸೊ ಆದಷ್ಟು ಅದು ಆದಾಗ ಕ್ಲೀನ್ ಒಂದು ಟವಲ್ ಹಾಕಿ ಹಾಸ್ಪಿಟ್ಲ್ ಹತ್ತಿರದ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಬೇಕು.
ಹಾಂ ಹಾಂ ಹ್ಮ್ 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 ಓಕೆ. ಫಸ್ಟ್ ಏಡ್ ಯಾವ ರೀತಿಯಾಗಿ ಮಾಡಬೇಕಾಗುತ್ತೆ ಡಾಕ್ಟರ್ ಅಂತ?
ಫಸ್ಟ್ ಏಡ್ ಅಂತ ಹೇಳಿದ್ರೆ ಈಗ ಕೈಗಾದರೆ ಸಿಂಪಲ್, ನಮ್ಮ ಟವಲ್ ಬರುತ್ತಲ್ಲ, ಟವಲ್ನ ಟ್ರಯಾಂಗಲ್ ಥರ ಕಟ್ಟಿದ್ರೂ ಸಾಕು.
ಹಾಂ ಹ್ಮ್ ಹ್ಮ್
ಈ ಫ್ರ್ಯಾಕ್ಚರ್ಗೂ ಹೆಲ್ಪ್ ಆಗುತ್ತೆ, ಅದು ನಮ್ಮ ಭುಜದ್ದು, ಇಲ್ಲ ಎಲ್ಬೋ ಫ್ರ್ಯಾಕ್ಚರ್ಗೂ ಹೆಲ್ಪ್ ಆಗುತ್ತೆ, ವ್ರಿಸ್ಟ್ ಫ್ರ್ಯಾಕ್ಚರ್ಗೂ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಸಿಂಪಲ್ ಟ್ರಯಾಂಗ್ಯುಲರ್,
ಹ್ಮ್ ಹ್ಮ್ ಓಕೆ.
ಆಯಿತಾ?
ಹಾಂ.
ಅದೇ ಥರ ಕಾಲಲ್ಲಿ ಮಂಡಿಕ್ಕಿಂತ ಕೆಳಗೆ ಈಗ ಏನೂ ಇಲ್ಲ ಅಂದರೆ ಒಂದೆರಡು ಕಡ್ಡಿ ತೊಗೊಂಬಿಟ್ಟು ಅದ್ರ ಸುತ್ತ ಏನಾದ್ರು ಕಟ್ಕೊಂಡ್ರು it gives splint.
ಹ್ಮ್ ಹ್ಮ್ Okay.
ಈಗ ರೋಡಲ್ಲಿ ಏನು ಸಿಗತ್ತೆ, ಕಾಮನೆಸ್ ಸಿಗೋದು ಹತ್ರದಲ್ಲಿ ಏನಿದೆ ಅದು.
ಹ್ಮ್ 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 ಹ್ಮ್
ಸೊ ಅದು ಆ ಥರನೂ ಸ್ಪ್ಲಿಂಟ್ ಮಾಡ್ಬೋದು.
ಓಕೆ.
ಒಂದ್ಸಲಿ ಹಾಸ್ಪಿಟ್ಲ್ ಬಂದಮೇಲೆ ನಾವು POP ಹಾಕ್ತೀವಿ, ಪ್ಲಾಸ್ಟರ್ ಹಾಕ್ತೀವಿ, ಇಲ್ಲಾಂದರೆ ಬೇರೆ ಸ್ಪ್ಲಿಂಟ್, ಅದು ಬೇರೆ ಬೇರೆ.
ಓಕೆ. ಹಾಂ, ಅದು ಮತ್ತೆ ಫರ್ದರ್ ಟ್ರೀಟ್ಮೆಂಟ್ ಆಗೇ ಆಗುತ್ತೆ. ಹಾಂ,
ಬಟ್ ಇನಿಷಿಯಲ್ ರೋಡ್ ಸೈಡ್ ಬರೋ ತನಕ ಅಂದರೆ ಹೆಂಗಾದರೂ ಈಗ ನಾವು ಮೊದಲೆಲ್ಲ ಕಟ್ತಾರೆ ಅಂತ ಹೇಳ್ತಿದ್ರು, ಕೇಳಿರ್ತೀರ.
ಹಾಸ್ಪಿಟ್ಲಿಗೆ ಕರ್ಕೊಂಬರೋ ತನಕ ಯಾವ ರೀತಿ ನೋಡೋದು ಒಂದು ಇಂಪಾರ್ಟೆಂಟು. ಹೌದು ಹೌದು, ಹಳ್ಳಿ ಕಡೆ ಜಾಸ್ತಿ ಅದು.
ಹೌದು ಹೌದು. ಕಟ್ಟಲ್ಲಿ ಏನು ಕಟ್ತಿದ್ವಿ ನಾವು?
ಹ್ಮ್.
ಒಂದು ಬೆತ್ತ
ಅಂದ್ರೆ ಆಧಾರವಾಗಿ ಏನಾದ್ರೂ ಇಡಬೇಕು ಅಂತ.
ಹಾಂ ಸಪೋರ್ಟ್ಗೆ, ಅದಕ್ಕೆ ಒಂದು ಬಟ್ಟೆ, ಆ ಎರಡು ಕಡ್ಡಿನ ಹಿಡೀಲಿಕ್ಕೆ, ಅದೇ ತಾನೇ ಕಟ್ಟು.
ಸಪೋರ್ಟ್ಗೆ. ಹ್ಮ್ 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 ಹೌದು.
ಅದೇ ಥರ ರೋಡ್ ಸೈಡಲ್ಲೂ ಅದೇ ಮಾಡ್ಬೋದು. ಯಾಕಂದರೆ ಬೇರೆ ಹಾಸ್ಪಿಟ್ಲ್ಗೆ ಹೋಗೋ ತನಕ ನಮಗೇನು ಬೇಕಲ್ಲ.
ಹ್ಮ್ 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 ಹೌದು.
So this is the first aid.
ಹ್ಮ್
ಆಮೇಲೆ ಆವಾಗಲೇ ಹೇಳ್ದಂಗೆ you cannot put the bone back into the wound.
ಹ್ಮ್ ಹ್ಮ್
ಹಂಗೆ ಹೆಂಗಿದೆಯೋ ಹಾಗೆ ಕವರ್ ಮಾಡಿಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ.
ಓಕೆ. ಹ್ಮ್. ಸೊ ಆ ಮಿಸ್ಟೇಕ್ನ ಮಾಡಬಾರ್ದು ಅಂತ.
ಮಾಡಬಾರ್ದು ಅಂತ ಅದಕ್ಕೋಸ್ಕರ ಏನು ಮಾಡಬಾರ್ದು.
ಏನ್ ಮಾಡಬೇಕು ಏನ್ ಮಾಡಬಾರ್ದು ಎರಡು ಗೊತ್ತಿರ್ಬೇಕಾಗತ್ತೆ.
ಹೌದು ಹೌದು ಹೌದು.
ಓಕೆ.
ಬಟ್ ಜನರಲಿ ಏನು ಮಾಡ್ತಾರೆ, ಬಂದ್ಕೊಳ್ಳೋ ಆಮೇಲೆ ಪೆಟ್ಟು ಬಿದ್ಕೊಳ್ಳೋ ಒಬ್ರೊಬ್ಬಿಟ್ಟು ನೀರು ಕುಡಿಸ್ತಾರೆ.
ಹಾಂ ಹಾಂ ಹಾಂ.
ದಯವಿಟ್ಟು ನೀರು ಕುಡಿಸ್ಕೂಡ್ದು.
ಯಾಕೆ ಸರ್?
ಯಾಕಂದರೆ ತಲೆಗೆ ಪೆಟ್ಟು ಬಿದ್ದಿದ್ರೆ ಹೆಡ್ ಇಂಜುರಿ ಅಂತ ಏನು ಹೇಳ್ತೀವಲ್ಲ, ಆಗ ಅವ್ರಿಗೆ ವಾಂತಿ ಬರೋದು ಚಾನ್ಸಸ್ ಇರುತ್ತೆ.
ಹಾಂ ಹಾಂ ಹಾಂ. ಹೌದು ಹೌದು.
ನಾವು ನೀರು ಕೊಟ್ಟು ಅವ್ನು ಬೈ ಚಾನ್ಸ್ ಅದರಿಂದ ವಾಂತಿ ಮಾಡಿದ್ರೆ ನಮಗೆ ಹೆಡ್ ಇಂಜುರಿಯಿಂದ ವಾಂತಿ ಆಗ್ತಿದೆಯಾ, ಇಲ್ಲ ಅವನು ಈ ಆಕ್ಸಿಡೆಂಟ್ ಆಗಿ ಆ ಆ್ಯಂಗ್ಸೈಟಿಗೆ ವಾಂತಿ ಮಾಡ್ತಾನೋ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
And sometimes we may miss an important Head injury.
ಎಲ್ಲಿಂದ ಬರುತ್ತೆ, ಎಲ್ಲಿ ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ. ಓಕೆ, ಈ ಮಿಸ್ಟೇಕ್ಸ್ನೆಲ್ಲ ಮಾಡಬಾರ್ದು.
ಆದಷ್ಟು ನೀರು ಕೊಡ್ಕೂಡ್ದು. ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿ.
ಹ್ಮ್ ಹ್ಮ್ ಹ್ಮ್
Do not give water. ಅಂದ್ರೆ ನೀವು ನೀರು ಕೊಟ್ಟು ಕೂಡಲೇ ಕೆಲವೊಂದ್ಸಲ ಹೊಟ್ಟೆ ತೊಳಸ್ತಾ ಇರುತ್ತೆ. ಆಕ್ಸಿಡೆಂಟ್ ಆ ಆಂಗ್ಸೈಟಿಗೆ ನಾವು ಅಷ್ಟೇ, ನಮ್ಗೇನಾದ್ರು ತುಂಬ ಆಂಗ್ಸೈಟಿ ಆದಾಗ ಏನಾಗುತ್ತೆ, ಒಂಥರ ಮೈಯಲ್ಲೆಲ್ಲ ಅಡ್ರಿನಲಿನ್ ರಶ್ ಆಗ್ತಿರುತ್ತೆ, ಒಂದೊಂದ್ಸಲ ವಾಂತಿ ಆಗುತ್ತೆ. ಅದೇ ಥರ ಆಕ್ಸಿಡೆಂಟ್ ಆದಾಗಲೂ ಅದೇ ಥರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ನೀರು ಕೊಟ್ಟಾಗ ವಾಂತಿ ಆಗ್ಬೋದು, ಆಗ ಹೆಡ್ ಇಂಜುರಿ ಮಿಸ್ ಆಗ್ಬೋದು.
ಹ್ಮ್ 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 ಓಕೆ, ಇದಕ್ಕೆ ಈಗ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಅಂತಲೇ ಕೊಡೋಕ್ಕಾಗತ್ತೆ. ಅಂದ್ರೆ ಈಗ ಹಾರ್ಟ್ ಮತ್ತೆ ಬ್ರೈನ್ ಅಂತ ಬಂದಾಗ ಇದಕ್ಕೆ ಗೋಲ್ಡನ್ ಅವರ್ ಇರುತ್ತೆ, ಇಷ್ಟೊತ್ತಲ್ಲೇ ಹಾಸ್ಪಿಟಲ್ಗೆ ಹೋಗ್ಬೇಕು, ಇಷ್ಟು ಗಂಟೆ ಒಳಗಡೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ. ಬೋನಲ್ಲಿ ಇನ್ ಕೇಸ್ ಏನಾದರೂ ಡಿಲೇ ಮಾಡಬಹುದಂದ್ರೆ ಆ ಥರ ಪ್ರಾಬ್ಲಮ್ ಬರುತ್ತಾ ಅಂತ?
ಮೋಸ್ಟ್ ಆಫ್ the simple ಫ್ರ್ಯಾಕ್ಚರ್ಸ್ಗೆ there is no golden hour.
Okay, severe ಫ್ರ್ಯಾಕ್ಚರ್ಗೆ.
ಈಗ ಕಾಲ್ ಮೂಳೆ ಚರ್ಮದಿಂದ ಆಚೆ ಬಂದಿದ್ದು ಮಾತ್ರ ಎಮರ್ಜೆನ್ಸಿ. ಅದು ಮತ್ತು ಕೆಲವು ಫ್ರ್ಯಾಕ್ಚರ್ಗಳಿದ್ದಾವೆ. ಅಂದರೆ ಈ ನಮ್ಮ ಆ್ಯಂಕಲ್ ಮಧ್ಯದಲ್ಲಿ ಒಂದು ಟ್ಯಾಲಸ್ ಫ್ರ್ಯಾಕ್ಚರ್ ಅಂತ ಬರುತ್ತೆ, ಅದನ್ನು ಆದಷ್ಟು ಬೇಗನೆ ಆಪ್ರೇಷನ್ ಮಾಡಬೇಕು. ಸೊಂಟದಲ್ಲಿ ಹಿಪ್ fracture, ಅದನ್ನು ಆದಷ್ಟು ಬೇಗನೆ ಆಪ್ರೇಟ್ ಮಾಡಬೇಕು. ಇವೆರಡೇ ತುಂಬ ಬೇಗ ಆಪ್ರೇಷನ್ ಮಾಡಬೇಕಾಗಿರೋದು.
ಹ್ಮ್ ಹ್ಮ್
ಕ್ರಿಟಿಕಲ್ ಇರುತ್ತೆ. ಆ ಟೈಮಲ್ಲಿ ಮಾಡಿದ್ರೆ ಬ್ಲಡ್ ಸಪ್ಲೈ ಚೆನ್ನಾಗಾಗುತ್ತೆ, ರಿಸಲ್ಟ್ಸ್ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಯಾವುದು? Talus fracture, fracture neck of femur. ಮಿಕ್ಕಿದ್ದು ಜನರಲಿ ಟೈಮ್ ತೊಗೋಬೋದು. ಆ್ಯಂಡ್ ಕಾಂಪೌಂಡ್ ಅಂತೂ ಹೆಂಗಾದ್ರೂ ಇದೆ, ಚರ್ಮದಿಂದ ಆಚೆ ಬಂದಾಗ ರಕ್ತ ಆಚೆ ಹೊಡಿತಾ ಇರುತ್ತೆ, ಇಮಿಡಿಯೇಟಾಗಿ ಸರ್ಜರಿ ತೊಗೋಬೇಕು, ಅವೆಲ್ಲ ಸಹಜ.
ಹ್ಮ್ ಹ್ಮ್ ಓಕೆ ಡಾಕ್ಟರ್, ಈಗ ಫ್ರ್ಯಾಕ್ಚರಲ್ಲೂ ನಾವು ಬೋನ್ ಫ್ರ್ಯಾಕ್ಚರಲ್ಲಿ ನೋಡೋದಾದ್ರೆ ಕೆಲವರಿಗೆಲ್ಲ ಜಾಸ್ತಿ ಮೇಲಿಂದ ಬಿದ್ದು ಅಥವಾ ಆಕ್ಸಿಡೆಂಟ್ ಆಗಿ ಬಿದ್ದು ಫ್ರ್ಯಾಕ್ಚರ್ ಆಗಲೇಬೇಕು ಅಂತಿಲ್ಲ. ಸಡನ್ ಆಗಿ ನಡೀತಾ ಇರ್ತಾರೆ, ಏನೋ ಕಾಲ್ ಜಾರಿ ಫ್ಲಿಪ್ ಆಗಿ ಬಿದ್ರು ಅಂದ್ರೂ ಅಲ್ಲಿ bone fracture ಆಗುತ್ತೆ ಅಂತ. ಸೊ ಅಂದ್ರೆ ಅವರ ಬೋನ್ ಸ್ಟ್ರಾಂಗ್ ಇಲ್ಲ ಅಂತ ಅರ್ಥನ ಹೇಗೆ ಅಂತ?
ಅಂದರೆ ಅದರಲ್ಲಿ ಈಗ ನಾವು ಎಕ್ಸಾಂಪಲ್ 60 ವಯಸ್ಸು ಆದಮೇಲೆ fracture ಆಗುತ್ತಲ್ಲ, ಅದಕ್ಕೆ ನಾವು ಆಸ್ಟಿಯೋಪೊರೋಟಿಕ್ ಫ್ರ್ಯಾಕ್ಚರ್ಸ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಆಸ್ಟಿಯೋಪೊರೋಸಿಸ್ ಅಂದ್ರೆ ಏನು? ಬೋನ್ ಸಾಫ್ಟಾಗಿ ಮುರಿಯೋದು. ಸೊ ಆ ಫ್ರ್ಯಾಕ್ಚರ್ಗಳು ಈಗ ನಮ್ಮ ಹೆಂಗಸರಲ್ಲಿ ಮೆನಪಾಸ್ ಶುರುವಾದ್ಮೇಲೆ, ಗಂಡಸರಲ್ಲಿ 60 ವಯಸ್ಸಾದಮೇಲೆ, ಈಗ ಹೆಂಗಸರಿಗೆ 50, ಗಂಡಸರಿಗೆ 60, ಅದಾದಮೇಲೆ ಎಲ್ಲರಿಗೂ ಆಸ್ಟಿಯೋಪೊರೋಸಿಸ್ ಅಂತ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಗೊತ್ತಾಗಲ್ಲ ಅದು. It's a silent. ಈಗ ಶುಗರ್ ಥರ.
ಓಕೆ ಹ್ಮ್
ಶುಗರ್ ಬಂದವ್ರಿಗೆ ಗೊತ್ತಾಗಿರುತ್ತಾ ಫಸ್ಟು? ಇಲ್ಲ.
ಗೊತ್ತಾಗಲ್ಲ.
ಅದೇ ಥರ ಆಸ್ಟಿಯೋಪೊರೋಸಿಸ್ ಕೂಡ. ಏನಾಗುತ್ತೆ ಆಸ್ಟಿಯೋಪೊರೋಸಿಸಲ್ಲಿ? ಬೋನ್ ಸಾಫ್ಟ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸಿಂಪಲ್ ಟ್ರಿವಿಯಲ್ fracture. ಈಗ ನಾವು ಈ ಇದರಲ್ಲಿ ನಡೀತಾ ಇದ್ದೇವೆ, ಒಂದು ಚಿಕ್ಕ ವಯರ್ ಬಂತು, ಕಾಲಿಗೆ ಟಚ್ ಆಯಿತು, ಬಿದ್ವಿ, ಸೊಂಟ ಮುರಿಯುತ್ತೆ. Invariably it will be an osteoporotic fracture in the elderly. Elderly ಅಂದರೆ ವಯಸ್ಸಾದವರು.
ಹ್ಮ್ ಹ್ಮ್
ಆ ಫ್ರ್ಯಾಕ್ಚರ್ಗಳು ನೀವು ಹೇಳ್ದಂಗೆ because of trivial injury ಆಗೋದು.
ಹ್ಮ್ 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 okay
So osteoporosis is a big problem we have to treat. ಈಗ ಇನ್ನೂ ನಮ್ಮ ಇಂಡಿಯಾದಲ್ಲಿ ಅಷ್ಟೊಂದು ನಾವು ಅದ್ರ ಬಗ್ಗೆ ಮಾತಾಡ್ತಿಲ್ಲ, ಯಾಕಂದರೆ ಜನರಲಿ ನಮ್ಮ ಪಾಪ್ಯುಲೇಷನ್ ಇನ್ನೂ ಚಿಕ್ಕ ವಯಸ್ಸು ಪಾಪ್ಯುಲೇಷನ್.
ಹ್ಮ್ ಹ್ಮ್
ಇನ್ನೊಂದು 15-20 ವರ್ಷದಲ್ಲಿ ನಾವು ಸೀನಿಯರ್ ಸಿಟಿಸನ್ಸ್ ಆದಾಗ ಆಗ ಪ್ರಾಬ್ಲಮ್ ತುಂಬ ಬರುತ್ತೆ.
ಹ್ಮ್ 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 ಹ್ಮ್
ಇವಾಗ ನಮ್ಮ ಮೆಜಾರಿಟಿ ಆಫ್ the population, ಒಂದು 40% ಪಾಪ್ಯುಲೇಷನ್ ಇನ್ನೂ 28 ನಮ್ಮದು ಆ್ಯಾವ್ರೇಜ್ ಏಜ್.
ಡಾಕ್ಟರ್, ಈಗ ಮಾತಾಡ್ತಾ ನೀವು ಆಸ್ಟಿಯೋಪೊರೋಸಿಸ್ ಬಗ್ಗೆ ಹೇಳಿದ್ರಿ. ಸೊ ಅದಿದೆ ಅನ್ನೋದನ್ನ ಕಂಡು ಹಿಡಿಯುವಂಥದ್ದು ಹೇಗೆ, ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಹಾಂ, ಸೊ ನಾನು ಆವಾಗಲೇ ಹೇಳಿದೆ, post menopausal women and men after 60, once in 3 years at least ಒಂದು ಡೆಕ್ಸಾ ಸ್ಕ್ಯಾನ್ ಅಂತ ಬರುತ್ತೆ.
hmm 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 ಹ್ಮ್ ಹ್ಮ್
ಡೆಕ್ಸಾ ಸ್ಕ್ಯಾನ್ ಅಂದರೆ ಏನು? Where we do the test of the bone quality.
Hmm
2.5 to 1.5 to 2.5 we have to treat it aggressively.
Hmm hmm
Less than 1.5 we can only give calcium, ಇದೆಲ್ಲ ಕೊಟ್ಟು ಇಂಪ್ರೂವ್ಮೆಂಟ್ ಮಾಡ್ಬೋದು.
ಹ್ಮ್
ಯಾಕೆ important? Between 1.5 and 2.5 the person has at least 30% chance of fracture.
Hmm hmm
Above 2.5, 60% chance of fracture. ಅಂದರೆ 10 ಜನರಲ್ಲಿ 6 ಜನಕ್ಕೆ ಫ್ರ್ಯಾಕ್ಚರ್ ಆಗತ್ತೆ,
ಹ್ಮ್ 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 Okay.
ಆಯಿತಾ? So DEXA scan once in 3 years is important to know what stage we are in and accordingly treat.
hmm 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 Okay.
So ಟ್ರೀಟ್ಮೆಂಟಲ್ಲೂ ಬೇರೆ ಬೇರೆ ವಿಧಿದಾವೆ. ಕೆಲವು ಅನಬಾಲಿಕ್ ಅಂದರೆ ಬೋನನ್ನು ಫಾರ್ಮ್ ಮಾಡೋದು, ಇನ್ನೊಂದು ಬೋನಿಂದ ಆ ಸಾಫ್ಟ್ನೆಸ್ ಕಮ್ಮಿ ಮಾಡೋದು.
ಹ್ಮ್ ಹ್ಮ್
ಸೊ ಎರಡು ಥರ ಟ್ರೀಟ್ಮೆಂಟ್ ಇದ್ದಾವೆ.
ಓಕೆ ಓಕೆ
ಆ ಪೇಷಂಟ್ಗೆ ಏನು ರಿಕ್ವೈರ್ಮೆಂಟ್ ಇದೆ ಅದ್ರ ಪ್ರಕಾರ ಮಾಡಬೇಕಾಗತ್ತೆ.
ಓಕೆ, ಅಂದ್ರೆ ಅದಕ್ಕಿಂತ ಮುಂಚೆ ಟೆಸ್ಟ್ ಮಾಡೇ ಮಾಡ್ತೀರ ಅಲ್ಲಿ ಏನಾಗಿದೆ ಎಕ್ಸಾಕ್ಟ್ಲಿ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ.
100%. ಹೌದು,
ಓಕೆ, ಡಯಾಗ್ನೋಸಿಸ್ ಟೆಸ್ಟ್ ಯಾವ ರೀತಿ ಆಗಿರುತ್ತೆ ಇದ್ರದ್ದು?
ಡೆಕ್ಸಾ ಅಂತ ಹೇಳಿದ್ನಲ್ಲ,
ಹಾಂ ಹಾಂ, ಅದು ಒಂದೇ ಪ್ರಾಪರ್ ಆಗಿ ಅಂದ್ರೆ ಅಥೆಂಟಿಕ್ ಆಗಿ ಗೊತ್ತಾಗೋದಕ್ಕೆ ಇರುವಂಥ test.
ಹಾಂ, that is now the gold standard for determining osteoporosis.
Hmm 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 hmm
ಅದ್ರ ಜೊತೆ ಬೋನ್ ಹೆಲ್ತ್ಗೆ ಅಂದರೆ ಕ್ಯಾಲ್ಶಿಯಮ್ಮು, ಪ್ಯಾರಾಥಾರ್ಮೋನ್, ಆಲ್ಕಲೈನ್ ಫಾಸ್ಫೇಟೇಸ್ ಇವೆಲ್ಲ ಟೆಸ್ಟ್ಗಳು ಮಾಡ್ತೇವೆ to know the bone health, overall bone health of the person.
ಹ್ಮ್ hmm hmm Doctor, ಈಗ bone fracture ಆದಾಗ ಫಸ್ಟ್ ಏಡ್ ಮಾಡಿದ್ರು, then ಅದಾದ್ಮೇಲೆ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು. ಫಸ್ಟ್ ಲೈನ್ ಟ್ರೀಟ್ಮೆಂಟ್ ಏನು ಕೊಡ್ತೀರಾ ಅವಾಗ? ಅಂದ್ರೆ ಸಿವಿಯಾರಿಟಿನ ಡಯಾಗ್ನೋಸಿಸ್ ಟೆಸ್ಟ್ ಮಾಡೇ ಮಾಡ್ತೀರಾ ಅಥವಾ ಎಮರ್ಜೆನ್ಸಿ?
ಯಾವುದು ಕೇಳಿ, ಆಸ್ಟಿಯೋಪೊರೋಸಿಸ್ಗ fracture?
ಇಲ್ಲ, bone fracture ಆದಾಗ. ಹ್ಮ್
The first step is first aid.
ಹ್ಮ್
ಏನು? Splinting of fracture.
Hmm
Splinting ಅಂದರೆ ಅದಕ್ಕೆ ನೋವು ಇನ್ನೊಂದು ಜಾಸ್ತಿ ನೋವು ಹಾಕ್ಕೊಡ್ದು, ನಾವು ಎಕ್ಸ್ರೇ ಮಾಡಬೇಕಾದ್ರೆ ಇದಾಗಬೇಕಾದ್ರೆ ನೋವು ಹಾಕ್ಕೊಡ್ದು, ಅದಕ್ಕೆ ಸ್ಪ್ಲಿಂಟಿಂಗ್ ಅಂತ ಹೇಳ್ತೇವೆ.
ಹ್ಮ್ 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 ಹ್ಮ್
ಫಸ್ಟು ಸ್ಪ್ಲಿಂಟಿಂಗ್ ಮಾಡಿ ಆಮೇಲೆ ಎಕ್ಸ್ರೇಗೆ ಶಿಫ್ಟ್ ಮಾಡ್ತೇವೆ.
ಹ್ಮ್ Okay.
X-ray is a diagnostic tool.
Hmm hmm
Planning of surgery either CT or MRI ಅದೆಲ್ಲ ಆಮೇಲೆ.
ಹ್ಮ್ ಹ್ಮ್ ಹ್ಮ್
Basic test is an X-ray.
Okay, ಅದಾದ್ಮೇಲೆ ನೆಕ್ಸ್ಟು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀರಾ?
ಹೌದು ಹೌದು ಹೌದು
ಓಕೆ, ಈಗ ಟ್ರೀಟ್ಮೆಂಟಲ್ಲೂ ನೀವು ಹೇಳಿದ್ರಿ ಆಪ್ರೇಷನ್ ಮಾಡಿನೂ ಮಾಡದೇನೂ ಕೂಡ ಟ್ರೀಟ್ಮೆಂಟ್ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ.
ಹೌದು.
ಸೊ ಆಪ್ರೇಷನ್ ಮಾಡದೆ ವಿದೌಟ್ ಆಪ್ರೇಷನ್ನೇ ನಾವು ಇದಕ್ಕೆಲ್ಲ ಟ್ರೀಟ್ ಮಾಡ್ಬೋದು ಅಂತ ಹೇಳಿದ್ರೆ ಯಾವೆಲ್ಲ ಬೋನ್ ಫ್ರ್ಯಾಕ್ಚರ್ಗೆ ಅಂದರೆ ಎಷ್ಟು ಸಿವಿಯಾರಿಟಿ ತನಕ ಹೋಗ್ಬೋದು ಅಂತ?
ಆವಾಗಲೇ ಹೇಳಿದ್ನಲ್ಲ, simple undisplaced, many of them can be treated with plaster.
ಹಾಂ ಹಾಂ okay. ಹಾಂ
Once it is displaced, very difficult to treat without surgical intervention.
hmm Okay, ಅದಕ್ಕೆ ಸರ್ಜರಿ ಬೇಕೇ ಬೇಕಾಗುತ್ತೆ.
ಅಂದರೆ ಹಾಂ, ಈಗ ಎರಡು, ಒಂದು ಬೋನ್ ಇನ್ನೊಂದು ಬೋನ್ ಪಾರ್ಟು ಅಂದರೆ
ಹ್ಮ್
ಅದು ಟಚ್ಚೇ ಆಗಲ್ಲ ಅಂತ ಹೇಳಿದ್ರೆ, ನಾವು ಹೇಗೆ ಟಚ್ ಮಾಡಿದ್ರೆ ಬೋನ್ ಹೆಂಗೆ ಫಾರ್ಮ್ ಆಗುತ್ತೆ?
ಹ್ಮ್ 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 ಓಕೆ.
ಸೊ ಟಚ್ ಮಾಡಲೇಬೇಕಾ? ಅದಕ್ಕೆ ಅದು ಇಂಪ್ಲಾಂಟ್ ಹಾಕಬೇಕು.
ಓಕೆ, ಸೊ ಅಲ್ಲಿ ಆಪರೇಷನ್ ಬೇಕೇ ಬೇಕಾಗತ್ತೆ ಅಂತ.
ಹೌದು ಹೌದು ಹೌದು.
ಓಕೆ, ಸರ್ಜರಿ ಆದ್ಮೇಲೆ ಈಗ ಒಂದ್ಸತಿ ನೀವು ಸರ್ಜರಿ ಮಾಡಿದ್ರಿ ಅಂತ ಹೇಳಿದ್ರೆ then ಯಾವೆಲ್ಲ ಪ್ರಿಕಾಷನ್ಸ್ ಅನ್ನ ತಗೋಬೇಕಾಗತ್ತೆ ಪೇಷಂಟ್ ಅಂತ?
ಸರ್ಜರಿ ಆದಮೇಲೆ depending on where the fracture is, ಅದ್ರ ಪ್ರಕಾರ ಅದರದ್ದು ಟ್ರೀಟ್ಮೆಂಟ್ ಇರ್ತವೆ.
ಹ್ಮ್ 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 ಹ್ಮ್
About 80% of the fractures ನಾವು ನೆಕ್ಸ್ಟ್ ಡೇನೇ ಮೊಬಿಲೈಸೇಷನ್ ಅಂತ ಹೇಳ್ತೀವಿ.
ಹ್ಮ್
ಮೊಬಿಲೈಸೇಷನ್ ಅಂದರೆ ಆ ಜಾಯಿಂಟ್ನ ಮೂವ್ ಮಾಡೋಕ್ಕೆ ಶುರು ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಭಾರ ಬಿಡೋದು ಇಲ್ಲ ಇದಿರೋದು depending on the fracture.
Hmm
Generally hip ಫ್ರ್ಯಾಕ್ಚರ್ಸಲ್ಲಿ ಯಾವಾಗ ನಾವು ರೀಪ್ಲೇಸ್ಮೆಂಟ್ ಮಾಡಿರ್ತೀವಿ, ಆದಷ್ಟು ನಾವು ನೆಕ್ಸ್ಟ್ ಡೇ ನಡ್ಸೋಕ್ಕೆ ಟ್ರೈ ಮಾಡ್ತೀವಿ.
ಹ್ಮ್ ಓಕೆ.
ಎಲ್ಲಿ ನಾವು ಪ್ಲೇಟು ಸ್ಕ್ರೂ ಹಾಕ್ತೀವಿ ಅಲ್ಲಿ ಸ್ವಲ್ಪ ಡಿಲೇ ಮಾಡ್ತೀವಿ, ಅಂದರೆ ಬೋನ್ ಸ್ವಲ್ಪ ಫಾರ್ಮ್ ಆಗಲಿ ಆಮೇಲೆ ನಡೆಸ್ತೇವೆ ಅಂತ.
ಹ್ಮ್ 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 ಹ್ಮ್
Every fracture has its own different protocol.
Different ಹಾಂ Okay okay.
It's an individualised treatment, also dependent on the quality of bone.
hmm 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 ಹ್ಮ್ ಹ್ಮ್ ಈಗ ನಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ಎಷ್ಟು ದಿನ ಆದ್ಮೇಲೆ ಎಕ್ಸಾಕ್ಟ್ಲಿ? ಅದು ಸಿವಿಯಾರಿಟಿ ಮೇಲೇನೆ ಹೋಗುತ್ತಾ?
ಅಂದರೆ it depends on the stability of the fracture after fixation.
ಹಾ ಹಾ.
ಕೆಲವು ಜನ ಸೇಮ್ fracture 15 ದಿವ್ಸಕ್ಕೆ ನಡೀತಾರೆ, ಕೆಲವು ಜನ 1.5 ತಿಂಗಳಿಗೆ ನಡೀತಾರೆ.
ಹ್ಮ್ ಹಾ. ಓಕೆ.
ಡಿಪೆಂಡ್ಸ್, ಅದಕ್ಕೆ ಆವಾಗಲೇ ಹೇಳಿದ್ದು depends on the quality of bone, the stability of the fracture fixation, ಅದ್ರ ಮೇಲೆ ಡಿಪೆಂಡೆಂಟ್.
ಹ್ಮ್ hmm ಹ್ಮ್ ಓಕೆ ಓಕೆ. ಆ ಟೈಮಲ್ಲಿ ಯಾವೆಲ್ಲ ಮಿಸ್ಟೇಕ್ ಮಾಡಬಾರ್ದು ಅಂತ ಹಂಗೆ ಕೇರ್ ಮಾಡಬೇಕಾದ್ರೆ ಪೋಸ್ಟ್ ಸರ್ಜರಿ ಆದಮೇಲೆ ಯಾವೆಲ್ಲ ಮಿಸ್ಟೇಕ್ಸ್ನ ಮನೆಯವರಾಗಿರ್ಲಿ ಅಥವಾ ಆ ಪೇಷಂಟ್ ಮಾಡಬಾರ್ದು ಅಂತ ಹೇಳಿದ್ರೆ?
ಜನರಲಿ ನಾವು ಹೇಳಿರ್ತೇವೆ ಡಿಪೆಂಡಿಂಗ್ ಆನ್ ಈಚ್ fracture, ನೋಡಿ ನೀವು ಭಾರ ಬಿಡಬೇಡಿ ಅಂತ ಹೇಳ್ತೇವೆ.
ಹಾಂ ಹಾಂ ಹಾಂ
ಅಂಥವ್ರು ಅಷ್ಟು ಫಾಲೋ ಮಾಡಿದ್ರೆ ಸಾಕು, ಅದರಲ್ಲೇ ಸೆಟ್ಲ್ ಆಗುತ್ತೆ.
ಹ್ಮ್ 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 ಓಕೆ. ಈಗ ಒಂದ್ಸತಿ bone fracture ಆಯ್ತು ಅಂತ ಹೇಳಿದ್ರೆ ಲೈಫ್ ಲಾಂಗ್ ಅವರಿಗೆ ಅದೊಂಥರ ಪ್ರಾಬ್ಲಮ್ ಅಂತಲೇ ಹೇಳ್ಬೋದಾ? ಇಲ್ಲ, ರಿಕವರಿ, ಕಂಪ್ಲೀಟ್ ರಿಕವರಿ ಆಗೇ ಆಗ
ಇಲ್ಲಪ್ಪ, ಎಷ್ಟೋ ಜನ ಈಗ ಆಟ ಆಡಲ್ವಾ, ಈಗ ಯಂಗ್ಸ್ಟರ್ಸು 25-30ರಲ್ಲಿ ಆಕ್ಸಿಡೆಂಟ್ ಆಗಿರುತ್ತೆ, ನಿಮ್ಗೆ ಎಷ್ಟೋ ಸಲ ಗೊತ್ತೇ ಇರೋಲ್ಲ ಅವ್ರ ಮೈಯಲ್ಲಿ ರಾಡ್ ಇದೆ ಇದೆ ಅಂತ.
ಸ್ಪೋರ್ಟ್ಸ್ ಪರ್ಸನ್ಗಳು. ಹ್ಮ್ ಹ್ಮ್
They are back to normal.
hmm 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 Okay, but ಏಜ್ ಆದ್ಮೇಲೆ?
ಈಗ ಏಜ್ ಆದಮೇಲೂ ಅಷ್ಟೇ, ಏಜ್ ರಿಲೇಟೆಡ್ ಏನು ಚೇಂಜ್ ಬರುತ್ತೋ ಅವ್ರಿಗೂ ಅಷ್ಟೇ ಚೇಂಜ್ ಬರುತ್ತೆ.
ಹಾ. Okay okay.
If you have align the bone well, if you have got a good alignment, good fixation, good bone union, they are as good as normal.
hmm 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 Okay, ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತ. ಯಾಕಂದ್ರೆ ಕೆಲವರು ಹೇಳೋದನ್ನ ಕೇಳಿದ್ದೀನಿ, ಅಂದ್ರೆ ಒಂದ್ಸತಿ bone fracture ಆಗಿ ಅಥವಾ ಏನೋ ಆಪರೇಷನ್ ಆದ್ಮೇಲೆ ಸ್ವಲ್ಪ ಟೈಮ್ ಅಪ್ ಟು 1 ಇಯರ್ ತನಕ ಏನೋ ಒಂದು ಪೇಯ್ನ್ ಅನ್ನೋ ತರ ಇರುತ್ತೆ.
ಹಾಂ, ಅದಿರುತ್ತೆ. That is a short term, that is short term disability.
Okay, ಹಾಂ, Okay
Short term disability 6 ತಿಂಗಳಿಂದ 1 ವರ್ಷ ತನಕ ಇದ್ದೇ ಇರುತ್ತೆ ಎಲ್ಲರಿಗೂ.
ಓಕೆ. ಅದಾದ್ಮೇಲೆ ನಾರ್ಮಲ್ ಲೈಫ್ನೇ ಲೀಡ್ ಮಾಡಬಹುದು ಅಂತ.
ಹೌದು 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 ಹೌದು.
ಓಕೆ, ಫುಡ್ ಯಾವ್ದೆಲ್ಲ ತಗೋಬೇಕಾಗತ್ತೆ ಅಂದ್ರೆ ಫಸ್ಟ್ ಬೋನಿಗೆ ಹೇಳೋದಾದ್ರೆ ಕೆಲವ್ರು ಹೇಳ್ತಾರೆ ಈಗ ಆಪರೇಷನ್ ಆದ್ರೆ ನಾನ್ ವೆಜಿಟೇರಿಯನ್ಸ್ ಆದ್ರೆ ಕೆಲವೊಂದು ಫಿಶ್ ತಿನ್ಬಾರ್ದು ಹೇಳ್ತಾರೆ.
ಹಾಂ, ಇಲ್ಲ, ಆ್ಯಕ್ಚುಲಿ ಫಿಶ್ ತಿನ್ನಬೇಕು ಅಂತ ಹೇಳ್ತೀವಿ.
ಹೌದಾ?
ಯಾಕೆ ಸರ್?
ಅಂದರೆ ಈಗ ಬೂತಾಯಿ ಇದೆಲ್ಲ ಇದೆಯಲ್ಲ, ಬೂತಾಯಲ್ಲೆಲ್ಲ ಅದರಲ್ಲಿ they got lot of omega ಮತ್ತಿ.
ಹೌದು. ಈ ಕಡೆ ಮತ್ತಿ ಮೀನು ಅಂತ ಹೇಳ್ತಾರೆ.
ಸೊ ಅದರಲ್ಲೆಲ್ಲ ತುಂಬ ಒಳ್ಳೆ ಬೋನ್ ಫಾರ್ಮ್ ಆಗೋ ಥರ ಇದಿರುತ್ತೆ. ಇಲ್ಲ, ನಾವು ಕಾಡ್ ಲಿವರ್ ಆಯಿಲ್ ಮೊದಲು ತಿಂತಾಯಿದ್ರು, ಸೆವೆನ್ ಸೀಸ್, ಎಷ್ಟೋ ಜನ ಹಳದಿ ಕಲರ್ ಟ್ಯಾಬ್ಲೆಟ್ ತಿಂತಾಯಿದ್ರು. All that was to improve bone health and vitamin A.
okay okay Hmm hmm hmm
So ನಮ್ಮಲ್ಲಿ ಈಗ ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಅಂತ ಇಟ್ಕೊಳ್ಳೋಣ. ನಾನ್ ವೆಜಿಟೇರಿಯನ್ ಹೆಂಗಾದ್ರೂ ಗೊತ್ತು, ಕಾಲ್ ಸೂಪ್ ಎಲ್ಲರೂ ಈಗ ಫ್ರ್ಯಾಕ್ಚರ್ ಆದ್ರೆ ಸಾಕು ಎಲ್ಲರೂ ಕಾಲ್ ಸೂಪ್ ಕುಡಿತಾರೆ.
ಸೂಪ್ ಕುಡಿತಾರೆ, ಹೌದು.
ಅದು ಯಾಕೆಂದರೆ that ಕಾಲ್ ಸೂಪಲ್ಲಿರೋ ಆ ಅಂಶಗಳು ಇಂಪ್ರೂವ್ ಆಗುತ್ತೆ ಅಂತ ನಂಬಿಕೆ. ಬಟ್ ಜನರಲಿ ವೆಜಿಟೇರಿಯನ್ಸ್ಗಾದ್ರೂ it is ನಾವೇನು ಮೊರಿಂಗಾ ಲೀಫ್ ಅಂತ ಹೇಳ್ತೀವಲ್ಲ, ಅಂದರೆ ನಮ್ಮ ನುಗ್ಗೆ ಅದು ಸೊಪ್ಪು, ಮತ್ತು ಆಲ್ಮಂಡ್ಸು, ಬಾದಾಮು, ಬ್ರೊಕೋಲಿ, ಇವೆಲ್ಲೆಲ್ಲ ಕ್ಯಾಲ್ಶಿಯಂ ಕಂಟೆಂಟ್ ಜಾಸ್ತಿ.
ಸೊಪ್ಪು. ಬಾದಾಮ್.
ಆಮೇಲೆ ಬದನೆಕಾಯಿ, ನಮ್ಮ ಮೈಸೂರು ಬದನೆಕಾಯಿ, ಅವೆಲ್ಲೆಲ್ಲ ಐರನ್ ಅಂಡ್ ಕ್ಯಾಲ್ಶಿಯಂ ಜಾಸ್ತಿ.
ಹ್ಮ್ ಹ್ಮ್
ರಾಗಿ, ಇಂಥವೆಲ್ಲ ಬಳಸಿದ್ರೆ ಬೆಟರ್.
ಹ್ಮ್ ಹ್ಮ್
ಇವೆಲ್ಲೆಲ್ಲ ಕ್ಯಾಲ್ಶಿಯಂ ಜಾಸ್ತಿ.
Okay okay
So calcium rich, protein rich food ತಿನ್ನಬೇಕು.
ಓಕೆ, ಇಂಥ ಫುಡ್ಡನ್ನು ಅವಾಯ್ಡ್ ಮಾಡಬೇಕು ಆ ಥರದ್ದು ಏನೂ ಇರಲ್ಲ?
ಜನರಲಿ ನಾವು ಹೇಳೋದು ಎಣ್ಣೆ ಪದಾರ್ಥ ತಿನ್ನಬೇಡಿ ಅಂತ.
ಹಾ ಹಾ
ಎಣ್ಣೆ ಪದಾರ್ಥ ಯಾಕೆ ತಿನ್ನಬೇಡಿ ಅಂತ ಹೇಳಿದ್ರೆ ಹೊಟ್ಟೆ ಉರಿ ಆಗೋದು, ಇಲ್ಲ ಬೇರೆ ಥರ ಇದಾಗೋದು ಚಾನ್ಸಸ್ ಜಾಸ್ತಿ. ಅದಕ್ಕೆ ಎಣ್ಣೆ ಪದಾರ್ಥ ಕಮ್ಮಿ ಮಾಡಿ ಅಂತ ಹೇಳ್ತೇವೆ.
ಓಕೆ ಓಕೆ ಅಂದ್ರೆ ಕೆಲವ್ರು ಹೇಳ್ತಾರೆ ನಂಜಿರೋ ತಿನ್ಬಾರ್ದು, ಆ ಥರ ಎಲ್ಲ ಏನೂ ಇಲ್ಲ. ಅಂದ್ರೆ ಬದನೆ ತಿಂದ್ರೆ ಆ ಥರ ಏನು ಪ್ರಾಬ್ಲಮ್ ಆಗೋದಿಲ್ಲ?
ಜನರಲಿ ಆಗಲ್ಲ. ಯಾಕಂದರೆ I have not seen in real life. ಮೊದಲೆಲ್ಲ when we didn't have treatments, ಆಗ ಇವೆಲ್ಲ ನಂಬಿಕೆಗಳಿದ್ವು, ಫಾಲೋ ಮಾಡ್ತಿದ್ರು. ಈಗ ನಿಮ್ಗೆ ಇರೋದು 10 ವೆಜಿಟೇಬಲ್ ಮಾರ್ಕೆಟಲ್ಲಿ ಸಿಗೋದು. ನೀವು ಯಾವುದೇ ಶಾಪ್ಗೆ ಹೋಗಿ ಸೇಮ್ ಬೀನ್ಸು, ಕ್ಯಾರೆಟು, ಮೂಲಂಗಿ, ಒಂದು 10-15 ವೆರೈಟಿ. ಅದೇ ಬಿಟ್ಟರೆ ಇನ್ನೇನು ತಿನ್ನೋಣ?
ಹೌದು. ಇನ್ ಕೆಲವ್ರು ಹೇಳ್ತಾರೆ ಡಾಕ್ಟರ್, ಈಗ bone fracture ಆಯ್ತು ಅಥವಾ ಬೋನ್ ಡೆವಲಪ್ಮೆಂಟ್ಗೆ ಅಥವಾ ಅದರ ಗ್ರೋತಿಗೆ ಊರ್ ಕಡೆ, ಈಗ ಸೌತ್ ಕಡೆ ಸಿಗುವಂಥದ್ದು ಅಂದ್ರೆ ಸುವರ್ಣ ಗೆಡ್ಡೆ, ಅದು ಬೆಸ್ಟ್ ಅಂತ ಹೇಳ್ತಾರೆ, ಹೌದಾ? ಅದ್ರಲ್ಲಿ ಏನ್ ಕಂಟೆಂಟ್ ಇರುತ್ತೆ?
ಅದರಲ್ಲಿ ಫಾಸ್ಫರಸ್ ಅಂಡ್ ಕ್ಯಾಲ್ಸಿಯಂ ಜಾಸ್ತಿ ಇದೆ, ಅದಕ್ಕೋಸ್ಕರ ಹೇಳೋದು ಅದು ಸುವರ್ಣಗೆಡ್ಡೆ.
Okay, so calcium ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ ಅದನ್ನ ತಿಂದ್ರೆ ಬೇಗ ಹೀಲ್ ಆಗುತ್ತೆ ಅಂತ ಹೇಳ್ತಾರೆ.
ಹೌದು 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 ಹೌದು.
ಓಕೆ, ಅಂದ್ರೆ ಸೈಂಟಿಫಿಕ್ ರೀಸನ್ ಇದೆ ಅದರಲ್ಲಿ. ಓಕೆ ಓಕೆ
ಸಿ, ನಾನೆಲ್ಲ ಹೇಳೋದು ಹಳದೆಲ್ಲ ತಪ್ಪು ಅಂತ ಹೇಳ್ತಿಲ್ಲ.
ಹ್ಮ್ ಹ್ಮ್
ಸುಮಾರೆಲ್ಲ ಅಲ್ಲಿಂದನೇ ನಾವು ಮುಂದೆ ಬಂದಿರೋದು.
ಹೌದು, ರೂಟೇ ಅದು ನಮ್ಗೆ.
ರೂಟ್ ಅದು. ಅಲ್ಲಿಂದನೇ ಕಲ್ತು ನಾವು ಇದು ಸರಿ ಆಗತ್ತೆ, ಅದು ಸರಿ ಆಗಲ್ಲ ನೋಡಿ ತಾನೇ ಮೇಲೆ ಬಂದಿದ್ದು.
ಹ್ಮ್ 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 ಹೌದು, ಎಕ್ಸಾಕ್ಟ್ಲಿ, ಹೌದು.
ಹೌದಾ ಅಲ್ವಾ? ಸೊ ಅದು ತಪ್ಪು ಅಂತ ಹೇಳಲ್ಲ. ಅದೇ ಥರ ಎಲ್ಲನೂ ಸತ್ಯ ಅಂತಲೂ ಹೇಳಲ್ಲ.
<laughs> ಹಾಗೆ. ಓಕೆ ಡಾಕ್ಟರ್, ಹಾಗಿದ್ರೆ ಎಣ್ಣೆ ಮಸಾಜ್ ಮಾಡ್ಬೋದಾ? ಬೋನಲ್ಲಿ ಏನಾದರೂ ಸಮಸ್ಯೆ ಆಯ್ತು, ಈಗ ಫಾರ್ ಎಕ್ಸಾಂಪಲ್ ಉಳ್ಕಿದ್ರು ಅಂತ ಹೇಳಿದ್ರು ಕೆಲವರು ಫಸ್ಟ್ oil massage ಮಾಡ್ತಾರೆ, ಅದು ಮಾಡ್ಬೋದಾ ಅಥವಾ ಅದಕ್ಕೆ ಪ್ರಾಪರ್ ವೇ ಇರುತ್ತೆ ಹೇಗೆ ಅಂತ?
ಓಕೆ, ಸೊ ನಾವು ನಾರ್ಮಲಿ ಎಣ್ಣೆ ಮಸಾಜು ಇಲ್ಲ ಬೇರೆ ಥರ ಏನಾದರೂ ಮಸಾಜ್ ಮಾಡಿಸೋದು. ನಾರ್ಮಲಿ 6 ವಾರ ಆದಮೇಲೆ, ಇಂಜುರಿ ಆದಮೇಲೆ.
ಹ್ಮ್ ಹ್ಮ್ ಅಂದ್ರೆ ನೀವೇ ಸಜೆಸ್ಟ್ ಮಾಡ್ತೀರಾ?
ಅಂದರೆ ನಾವು ಫಿಸಿಯೋಥೆರಪಿ ಅಂತ ಹೇಳ್ತೇವೆ, ಬಟ್ ಕೆಲವು ಜನ ಊರ ಕಡೆದು ಅಂದರೆ ಅವ್ರಿಗೆ ಆ ನೋವಿನ ಎಣ್ಣೆ ಹಚ್ಕೊಳ್ಳೋದೆಲ್ಲ ಅಭ್ಯಾಸ ಇರುತ್ತೆ.
ಹ್ಮ್ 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 ಹ್ಮ್
6 ವಾರ ತನಕ ನಾವು ಬಿಡಲ್ಲ.
ಹ್ಮ್ ಹ್ಮ್
ಯಾಕಂದರೆ 6 ವಾರ crucial for healing of soft tissue.
ಹ್ಮ್ ಹ್ಮ್
ಆ ಟೈಮಲ್ಲಿ ನಾವು ಐಸ್ ಪ್ಯಾಕ್ ಹೇಳ್ತೇವೆ.
ಓಕೆ.
ಈಗ ನಾವೇನಾಗತ್ತೆ, what is the difference? ಈಗ ನಾನು ಬಿದ್ದು ಕಾಲಿಗೆ ಫ್ರ್ಯಾಕ್ಚರ್ ಆಯಿತು, ಇಲ್ಲ ಕೈಗೆ ಫ್ರ್ಯಾಕ್ಚರ್ ಆಯಿತು, ನಾನು ಅದಕ್ಕೆ ತಿಕ್ಕಿದ್ರೆ ಏನಾಗುತ್ತೆ? ಆ ರಕ್ತ ಏನು ಆಚೆ ಬರ್ತದೆ, ಇನ್ನೂ ಜಾಸ್ತಿ ಆಚೆ ಬರುತ್ತೆ because of heat.
ಹ್ಮ್ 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 Okay.
ಅದೇ ನಾವು ಕೋಲ್ಡ್ ಪ್ಯಾಕ್ ಹಾಕಿದ್ರೆ it reduces the inflammation, pain comes down.
ಹ್ಮ್ ಹ್ಮ್
ನೀವು ಈಗ ಸ್ಪೋರ್ಟ್ಸ್ ಆಡ್ಬೇಕಾದ್ರೆ ನೋಡ್ತೀರಾ, ಕೆಲವೊಂದ್ಸಲಿ ಈ ಫುಟ್ಬಾಲ್ ಆಡ್ಬೇಕಾದ್ರೆ ಒಂದು ಸ್ಪ್ರೇ ಹೊಡಿತಾರೆ, ಬಿಳಿ ಕಲರ್ ಸ್ಪ್ರೇ ಕಾಣಿಸುತ್ತದು ನಿಮಗೆ.
ಹ್ಮ್ ಹೌದು.
ಏನದು? It's nothing but cold water, ice cold water.
okay. Hmm hmm
It numbs the pain.
Okay, ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ.
ಹೌದು ಹೌದು ಹೌದು.
ಓಕೆ, ಸೊ
ಸೊ ಆ್ಯಂಕಲ್ ಸ್ಪ್ರೇನ್ ಆಗಲಿ, ವ್ರಿಸ್ಟ್ ಸ್ಪ್ರೇನ್ ಆಗಲಿ, ಕೋಲ್ಡ್ ಪ್ಯಾಕ್ ಇಡಿ, ಅಯೋಡೆಕ್ಸ್ ತಿಕ್ಕಬೇಡಿ.
ಓಕೆ Okay, so oil massage ಮಾಡ್ಬೋದು.
ಅಯೋಡೆಕ್ಸ್ ತಿಕ್ಕೋದು 6 ವಾರ ಆದಮೇಲೆ. ಹೌದು.
ಫಿಸಿಯೋಥೆರಪಿ ಅದಕ್ಕೆ ಅಂತ ಸ್ಪೆಷಲಿಸ್ಟ್ ಇರ್ತಾರಾ ಅಥವಾ ಅವರೇ ಮನೆಯಲ್ಲೇ ಏನಾದರೂ ಮಾಡ್ಕೋಬಹುದಾ?
ಹೌದು, ಅಂದರೆ it depends on the type of injury.
Fracture, okay.
Simple injuries ಮನೇಲೇ, ಸಿ this no point. ಎಲ್ಲರಿಗೂ ಫಿಸಿಯೋಥೆರಪಿ ಬೇಕಾಗಿಲ್ಲ, ಇಲ್ಲ ಎಲ್ಲರಿಗೂ ಅದೇ ಹೇಳ್ತಾರೆ, ಎಲ್ಲರಿಗೂ ಸರ್ಜರಿ ಬೇಕಾಗಿಲ್ಲ.
ಹ್ಮ್ ಹ್ಮ್
ಸೊ ಅಂಥವ್ರಿಗೆ ಸಿಂಪಲ್ ಇದ್ದರೆ ಮನೇಲೇ.
ಎಷ್ಟರ ಮಟ್ಟಿಗೆ ಫ್ರಾಕ್ಚರ್ ಆಗಿದೆ ಅನ್ನೋದು ಡಿಪೆಂಡ್ ಆಗುತ್ತೆ ಅಲ್ಲಿ.
ಹೌದು. ಈಗ ಫಿಸಿಯೋಥೆರಪಿ ಕೂಡ ನಮಗೀಗ as a branch of physiotherapy ಒಂದು 40-50 ವರ್ಷದಿಂದನೇ ಮೇಜರ್ ಆಗ್ಬೋದು ಕಾಣಿಸ್ತಾ ಇರೋದು.
ಹ್ಮ್ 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 <laughs> ಹೌದು.
ಅದ್ರ ಮುಂಚೆ ಎಲ್ಲಿದ್ದರು? ಡಾಕ್ಟ್ರುಗಳೇ ಕಮ್ಮಿ ಇದ್ದರು.
<laughs>
ಸೊ ಈಗೆಲ್ಲ ಬೇರೆ ಬ್ರಾಂಚಸ್ ಬಂದು ಇದು ಸ್ಪೆಷಲೈಸೇಷನ್ ಯಾಕೆ ಬಂತು ಟುಡೇ? ಮೊದಲೆಲ್ಲ ನಾವು ಒಂದು 3 ತಿಂಗಳು ಬೆಡ್ ರೆಸ್ಟ್ ತೊಗೊಳ್ತಾ ಇದ್ವಿ. ಬೆನ್ನು ನೋವು ಬಂದರೆ 3 ತಿಂಗಳು ತೊಗೊಳ್ತಿದ್ರು. ಈಗ 3 ತಿಂಗಳು ತೊಗೊಂಡ್ರೆ ಕೆಲಸದಿಂದ ಆಚೆ ಆಗ್ತಾರೆ.
ಹೌದು.
ಸೊ 3 ದಿನದಲ್ಲಿ ರೆಡಿ ಆಗಬೇಕು, ಹೌದಾ ಅಲ್ವಾ?
ಹೌದು ಹೌದು.
ಸೊ ಹಾಗಾಗಿ ಫಿಸಿಯೋಥೆರಪಿ ಮಿಕ್ಕಿದೆಲ್ಲ ಹೌದು ಹೌದು ಹೌದು.
ರಿಕವರಿ ಬೇಗ ಆಗ್ಬೇಕು ಅಂತ. ಓಕೆ ಡಾಕ್ಟರ್, ಈಗ bone fracture ಬಗ್ಗೆ ಅಥವಾ ನಿಮಗೆ ಗೊತ್ತಿರೋ ಹಾಗೆ ಈ ಒಂದು ಏರಿಯಾದಲ್ಲಿ ಏನಾದರೂ ಮಿಸ್ಕನ್ಸೆಪ್ಷನ್ ಜನರಲ್ಲಿ ಈಗಲೂ ಉಳಿದಿದೆಯಾ ಹೇಗೆ ಅಂತ?
ಅಂದರೆ ಎಲ್ಲದಕ್ಕೂ Puttur kattu ಗೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನೇ ಫ್ರ್ಯಾಕ್ಚರ್ ಆಗಲಿ ಹೇಳ್ತಾರೆ, ಒಂದು Puttur kattu ಹಾಕ್ಸಿದ್ರೆ ಹೇಗೆ ಅಂತ.
ಹ್ಮ್ ಹ್ಮ್
ಎಲ್ಲ ಫ್ರ್ಯಾಕ್ಚರ್ಗೂ Puttur kattu ಅಲ್ಲ.
Okay.
At the same time ಕೆಲವು ಫ್ರ್ಯಾಕ್ಚರ್ಸ್ಗೆ ನಾನು ಪ್ಲಾಸ್ಟರ್ ಹಾಕಲಿ ಇಲ್ಲ Puttur kattu ಹಾಕಲಿ, ಕೂಡೋದಂತೂ ಕೂಡೇ ಕೂಡುತ್ತೆ.
ಹ್ಮ್ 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 ಹ್ಮ್
So that also. But Puttur kattu when it's badly deformed ದಯವಿಟ್ಟು ಹಾಕಿಸ್ಬೇಡಿ.
ಓಕೆ.
ಅದೊಂದೇ ಕೇಳೋದು. ಯಾಕಂದರೆ ಒಂದ್ಸಲಿ ಅದು ಬೇರೆ ಥರ ಸೊಟ್ಟಗಾಗಿ ಕೂತ್ಕೊಂಡ್ರೆ ಅದನ್ನು ಸರಿ ಮಾಡೋಕ್ಕೆ ತುಂಬ ಕಷ್ಟ.
ಹ್ಮ್ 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 ಓಕೆ.
ಮಾಡೋಕ್ಕಾಗಲ್ಲ ಅಂತಲ್ಲ, ಕಷ್ಟ
ಹಾಂ ಹಾಂ. ಓಕೆ, ಸೊ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಬೇಕಾದ್ರೇ ಪ್ರಾಪರ್ ವೇಯಲ್ಲಿ ತಗೋಬೇಕಾಗತ್ತೆ.
ಅಷ್ಟೇ. ಹೌದು ಹೌದು ಹೌದು.
ಓಕೆ, ಅದನ್ನ ಬಿಟ್ಟು ಈಗ ಜನರಲ್ ಆಗಿ ಹೇಳೋದಾದ್ರೆ bone health ಇಂಪ್ರೂವ್ ಆಗಬೇಕು ಅಂತ ಹೇಳಿದ್ರೆ ಯಾವೆಲ್ಲ ಹ್ಯಾಬಿಟ್ಸ್ ಇರಬೇಕಾಗತ್ತೆ? ಡಯಟ್ ಆಗಿರ್ಬೋದು ಅಥವಾ ಡೈಲಿ ಲೈಫ್ ಸ್ಟೈಲ್ ಆಗಿರ್ಬೋದು, ಯಾವ ರೀತಿ ಇರಬೇಕು ಅಂತ?
ನಾವು ಕಾಮನೆಸ್ಟಾಗಿ ಹೇಳೋದು ಎಕ್ಸಸೈಸ್ ಮಾಡಬೇಕು ಅಂತ.
ಹ್ಮ್ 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 ಹೌದು.
ಯಾಕೆ ಅಂತ ಹೇಳಿದ್ರೆ ಬೋನಿಗೆ ಡೈರೆಕ್ಟ್ ಬ್ಲಡ್ ಸಪ್ಲೈ ಇಲ್ಲ.
ಹ್ಮ್
ಬೋನಿಗೆ ಬರೋದು ಬ್ಲಡ್ ಸಪ್ಲೈ ಇದೆ, ಒಂದು ಆರ್ಟ್ರಿ ಬರುತ್ತೆ, ನ್ಯೂಟ್ರಿಯೆಂಟ್ ಆರ್ಟ್ರಿ ಅಂತ.
ಹ್ಮ್
ಮಿಕ್ಕಿದೆಲ್ಲ ಅದ್ರ ಸುತ್ತ ಇರೋ ಮಾಂಸಖಂಡದಿಂದ ಬರೋದು.
ಹ್ಮ್ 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 ಓ
ಈಗ ನಾವು ಮಂಡಿ ನೋವು ಏನಾದ್ರು ಹೇಳ್ತೀವಲ್ಲ, ಯಾಕೆ ಎಕ್ಸಸೈಸ್ ಹೇಳೋದು?
ಹ್ಮ್
ನಾವು ಎಕ್ಸಸೈಸ್ ಮಾಡಿದ್ರೆ ರಕ್ತ ಚಲಾವಣೆ ಇಂಪ್ರೂವ್ ಆಗಿ bone health ಇಂಪ್ರೂವ್ ಆಗುತ್ತೆ ಅಂತ.
ಹ್ಮ್ ಓಕೆ ಓಕೆ, ಅಂದ್ರೆ ಆ ರೀಸನ್ಗೋಸ್ಕರ ಹೇಳ್ತೀರಾ.
ಹಾಂ, ಸೊ ಅದರಲ್ಲೂ ವೇಟೆಡ್ ಎಕ್ಸಸೈಸ್.
ಹ್ಮ್
ವೇಟೆಡ್ ಅಂದರೆ ಭಾರ ಎತ್ತಬೇಕು.
ಹ್ಮ್
ಎಕ್ಸಾಂಪಲ್ ಡಂಬಲ್ಸು, ಇಲ್ಲ ಕ್ವಾಡ್ರಿಸೆಪ್ಸ್ ಪ್ರಕಾರ ವೆಯ್ಟ್ ಹಾಕ್ಬಿಟ್ಟು ಕ್ವಾಡ್ರಿಸೆಪ್ಸ್ ಎಕ್ಸಸೈಸು.
ಹ್ಮ್ ಹ್ಮ್ ಓಕೆ.
ಸೊ ಇಂಥವೆಲ್ಲ ಮಾಡಿದ್ರೆ ಬೋನ್ ಬೇಗನೆ ಇಂಪ್ರೂವ್ ಆಗುತ್ತೆ, ಗಟ್ಟಿ ಆಗುತ್ತೆ.
ಹ್ಮ್ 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 ಅಂದ್ರೆ ಯಂಗ್ಸ್ಟರ್ಸ್ಗೆ ಅದೆಲ್ಲ ಮಾಡ್ಬೋದು, ಸ್ವಲ್ಪ ಏಜ್ ಆದವರಿಗೆ ಮಾಡು.
ಏಜ್ ಆದ್ರೂ ವೆಯ್ಟ್ ಅಲ್ಲಿ ವೆಯ್ಟ್ ಕಮ್ಮಿ.
ಹ್ಮ್ ಹ್ಮ್ ಓಕೆ
ಈ ಯಂಗ್ಸ್ಟರ್ಸ್ 10 kg ಮಾಡಿದ್ರೆ ಇವರು 1 kg ಮಾಡಲಿ,
ಓಕೆ. ಬಟ್ ಭಾರ ಎತ್ತಬೇಕು.
ಭಾರ ಎತ್ತಬೇಕು.
ಓಕೆ, ಬರೀ ವಾಕಿಂಗ್ ಒಂದೇ ಸಾಕಾಗೋದಿಲ್ವಾ ಹಾಗಿದ್ರೆ?
ಇಲ್ಲ,
ಕೆಲವರು ಎಕ್ಸಸೈಸ್ ಅಂತ ಹೇಳಿದ್ರೆ ಬರೀ ವಾಕಿಂಗ್ ಅಂತ ಅನ್ಕೋತಾರೆ.
ಹೌದು, ಅದು ಜನರಲಿ ಎಲ್ಲರಿಗೂ.
ಹ್ಮ್ ಹ್ಮ್
ಯಾಕಂದ್ರೆ ಯಾರಿಗೂ ಶ್ರಮ ಪಡೋಕ್ಕೆ ಆಸೆ ಇಲ್ವಲ್ಲ.
<laughs>
ಶ್ರಮ ಪಡಲಿಕ್ಕೆ ಯಾರಿಗೂ ಆಸೆ ಉಂಟು? ನಿದ್ರೆ ಒಂದು ಅರ್ಧ ಗಂಟೆ ಜಾಸ್ತಿ ಸಿಕ್ಕಿದ್ರೆ ಸಾಕಾಗಿದೆ.
ಹೌದು. <laughs> ಸೊ ಎಕ್ಸಸೈಸ್ ಮಾಡಬೇಕಾಗತ್ತೆ ಅಂತ.
ಹೌದು,
ಓಕೆ ಡಾಕ್ಟರ್, ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಾ?
most important regular exercise, very crucial for bone health. Exercise ಮಾಡಿ ಬೋನ್ ಸ್ಟ್ರಾಂಗ್ ಇಡಿ, ಬಿದ್ರೂ ಮೇಜರ್ ಫ್ರ್ಯಾಕ್ಚರ್ ಆಗಲ್ಲ. That's my hope.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬೋನ್ ಹೆಲ್ತನ್ನು ಯಾವ ರೀತಿಯಾಗಿ ಕಾಪಾಡ್ಕೋಬೇಕಾಗತ್ತೆ, bone fracture ಆದಾಗ ಅದರ ಸಿವಿಯಾರಿಟಿ ಮೇಲೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಫಸ್ಟ್ ಏಡ್ ಯಾವ ರೀತಿ ಮಾಡಬೇಕು, ಅಂದರೆ ಜನರಿಗೆ ಬೇಕಾಗಿರುವಂಥದ್ದು ಫಸ್ಟಿಗೆ ಫಸ್ಟ್ ಏಡ್ ಯಾವ ರೀತಿ ಮಾಡಬೇಕು ಅಂದರೆ ಅಲ್ಲಿ ಪ್ರಾಪರ್ ಆಗಿದ್ದಾಗ ನೆಕ್ಸ್ಟ್ ಟ್ರೀಟ್ಮೆಂಟ್ ಆಬ್ವಿಯಸ್ಲಿ ಹಾಸ್ಪಿಟಲ್ಗೆ ಹೋದಾಗ ರಿಲೇಟೆಡ್ ಡಾಕ್ಟರ್ಸ್ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟೇ ಕೊಡ್ತಾರೆ. ಸೊ ಜನರು ಯಾವ ರೀತಿಯಾಗಿ ಅದ್ರ ಬಗ್ಗೆ ಅವೇರ್ನೆಸ್ ಇರಬೇಕು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀರಾ. Thank you so much. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬೋನ್ ಹೆಲ್ತ್ನ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.